ಸನ್ಮಾನ್ಯ ನಮ್ಮ ಬಂಗಾರಪೇಟೆ ಶಾಸಕರು, ನಮ್ಮ ಸ್ನೇಹಿತರು, ಕಾಂಗ್ರೆಸ್ ಪಕ್ಷದ ಶಾಸಕರು, ಮೂರು ಸಾರಿ ಶಾಸಕರಾಗಿದ್ದರು ನಂಜೇಗೌಡರು. ಬಂಗಾರಪೇಟೆ ತಾಲೂಕಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಕೊಟ್ಟು ಸಹಕಾರ ಮಾಡಿದ್ದಾರೆ ನಮ್ಮ ಅಭ್ಯರ್ಥಿನ ಸೋಲಿಸೋದಕ್ಕೆ ಅನ್ನೋದನ್ನು ನಾನು ಪ್ರಜಾವಾಣಿ ನೋಡಿದೆ, ಲೈವಲ್ಲಿ ಕೂಡ ನಾನು ನೋಡಿದೆ. ನಾನು ಒಂದು ಮಾತನ್ನು ರಿಕ್ವೆಸ್ಟ್ ಮಾಡ್ತೇನೆ, ನೀವು ಕಾಂಗ್ರೆಸ್ಸಿನ ಶಾಸಕರಾಗಿದ್ದೀರಿ, ಮೂರು ಸಾರಿ ಶಾಸಕರಾಗಿದ್ದೀರಿ. ಕಾಂಗ್ರೆಸ್ ಒಂದು ಶಿಸ್ತಿದೆ, ಆ ಶಿಸ್ತು ಮೀರಿ ನಾನು ಹೋಗ್ಬಾರ್ದು, ನೀವು ಹೋಗ್ಬಾರ್ದು. ನಾನು ಒಂದನ್ನು ಚಾಲೆಂಜ್ ಮಾಡ್ತೇನೆ, ನಮ್ಮ ಬಂಗಾರಪೇಟೆ ನಮ್ಮ ಸ್ನೇಹಿತರಾದ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಏನಾದರೂ ವಿರೋಧ ಪಕ್ಷದವ್ರಿಗೆ ನಾನೇನು ದುಡ್ಡು ಕಾಸು ಕೊಟ್ಟಿದ್ದೀನಿ ಅಂತ ಹೇಳಿ ತಾವು ಹೇಳಿದ್ರಿ, ನೀವೇನನ್ನ ಪ್ರೂಫ್ ಮಾಡಿಬಿಟ್ರೆ ರಾಜಕೀಯದಿಂದ ನಿವೃತ್ತಿಯಾಗಿ ನಮ್ಮ ಮನೇಲಿರ್ತೇನೆ. ನಾನು ತುಂಬ ನಿಷ್ಠಾವಂತ ಕಾಂಗ್ರೆಸ್ಸು ಕಾರ್ಯಕರ್ತ, ನಮ್ಮ ಕುಟುಂಬ ಕಾಂಗ್ರೆಸ್. ಕಾರಣಾಂತರ ಒಂದು ಸಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಜೆ ಡಿ ಎಸ್ಗೆ ಹೋದ್ವಿ. ಅಲ್ಲಿ ಕೂಡ ನಿಷ್ಠೆಯಿಂದ ಪಕ್ಷವನ್ನು ಕಟ್ಟಿದ್ವಿ. ಆ ಜೆ ಡಿ ಎಸ್ ಕಾಂಗ್ರೆಸ್ ಬಿಟ್ಟು ಹೋದಾಗ ಆ ಪಕ್ಷದಲ್ಲಿ ಒಬ್ಬ ಶಾಸಕನಾಗಿ ಮಾಡಿದ್ವಿ. ಶಾಸಕನಾಗುವ ಮೊದಲು ಒಂದೇ ಒಂದು ಜಿಲ್ಲಾ ಪಂಚಾಯತಿ ಆ ಸಿಂಬಲಲ್ಲಿ ಮಾಲೂರು ತಾಲೂಕಲ್ಲಿ ಗೆದ್ದು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ವಿ. ಮತ್ತೆ ನನ್ನ ಮೂಲತಃ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ನನ್ನ ನನ್ನ ಒಂದು ಸಿದ್ಧಾಂತ ನಮ್ಮ ಬ್ಲಡ್ ಕಾಂಗ್ರೆಸ್, ಅದರಲ್ಲಿ ಹೋಗ್ತಾ ಇರೋದು. ನೀವೇನಾದರೂ ನೀವು ಹೇಳಿದ್ರಲ್ಲ, ಎದ್ರೆ ಕೂತ್ರೆ ಬರೀ ಕಾಂಗ್ರೆಸ್ನ ಶಾಸಕರ ಮೇಲೆ ಟೀಕೆ ಮಾಡೋದಕ್ಕಿಂತಲೂ ಒಂದು ಕಡೆ ರಮೇಶ್ ಕುಮಾರ್ ಮೇಲೆ ಟೀಕೆ ಮಾಡ್ತೀರಿ, ಬಂಗಾರಪೇ ಕೋಲಾರ ಎಮ್ ಎಲ್ ಎ ಮಾಡ್ತೀರಿ, ಅನಿಲ್ ಅವ್ರ ಮೇಲೆ ಮಾಡ್ತೀರಿ, ಎದ್ರೆ ಕೂತ್ರೆ ನಂಜೇಗೌಡರು ನಂಜೇಗೌಡರು ಅಂತೀರಿ. ದಯವಿಟ್ಟು ನೀವು ಮೂರು ಸಾರಿ ಶಾಸಕರಾಗಿದ್ರಿ, ಇದು ಒಳ್ಳೆತನ ಅಲ್ಲ. ಇದೆಲ್ಲೋ ಒಂದು ಕಡೆ ನಮ್ಮ ಪಕ್ಷಕ್ಕೆ, ನಮ್ಮ ಲೀಡರ್ಶಿಪ್ಗೆ ವೀಕ್ ಆಗ್ತದೆ. ನೀವೇನಾದರೂ ಪ್ರೂಫ್ ಮಾಡಿದ್ರೆ, ನಾನು ಅವಾಗಲೇ ಹೇಳಿದೆ, ರಾಜಕೀಯದ ನಿವೃತ್ತಿ ಆಗ್ತೀನಿ, ರಾಜಕಾರಣಕ್ಕೆ ಬರಲ್ಲ, ಸಾಕು ನನಗೆಲ್ಲ ಆಗ್ಬಿಟ್ಟಿದ್ದೀನಿ. ಮಂಡಲ ಪಂಚಾಯತಿಂದ ಎರಡು ಸಾರಿ ಎಮ್ ಎಲ್ ಎವರೆಗೂ ಆಗಿದ್ದೀನಿ. ನಾನೇನಾದರೂ ಪಕ್ಷಕ್ಕೆ ದ್ರೋಹ ಬಗ್ದಿದ್ರೆ, ಪಕ್ಷದ ಕಾರ್ಯಕರ್ತರಿಗೆ, ಪಕ್ಷದ ಲೀಡರ್ಗಳನ್ನ ದ್ರೋಹ ಬಗ್ದಿದ್ರೆ ರಾಜಕಾರಣ ಯಾಕೆ ಬೇಕು? ಪ್ರೂಫ್ ಮಾಡಿಬಿಟ್ರೆ ನಾರಾಯಣ ಸ್ವಾಮಿಯವರು ನಾನು ರಾಜಕೀಯದಿಂದ ತುಂಬ ದೂರ ಇರ್ತೀನಿ. ನಾರಾಯಣ ಸ್ವಾಮಿಯವ್ರಿಗೆ ಒಂದು ಮಾತನ್ನು ಹೇಳ್ತೇನೆ, ನೀವು ಮೂರು ಸಾರಿ ಎಮ್ ಎಲ್ ಎ ಆಗಿದ್ರಿ, ದಯವಿಟ್ಟು ಇದು ಮಾತಾಡಬೇಡ್ರಿ. ಇದು ಮಾತಾಡೋದ್ರಿಂದ ನಿಮ್ಮ ಲೀಡರ್ಶಿಪ್ಗೆ ಎಲ್ಲೋ ಒಂದು ಕಡೆ ಧಕ್ಕೆ ಆಗ್ತದೆ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಇದು ಮಾತಾಡಬಾರ್ದು. ಹೌದು, ನನಗೂ ಕೂಡ ಬಂಗಾರಪೇಟೆಯಲ್ಲಿ ಎಲ್ಲ ಜಾತಿಯ ಸ್ನೇಹಿತರಿದ್ದಾರೆ ನಿಮ್ಗಿದ್ದಂಗೆ. ನೀನು ನಮ್ಮ ತಾಲೂಕು ಅಳಿಯ ಅಲ್ವಾ? ಮತ್ತೆ ಸಂಬಂಧಿಕರು ಇದ್ದಾರೆ, ನಿನಗೂ ಸಂಬಂಧಿಕರು ಇದ್ದಾರಲ್ಲ. ನನಗೂ ಬಂಗಾರಪೇಟೆಯಲ್ಲಿ ನನ್ನ ಸಂಬಂಧಗಳು ಹೆಚ್ಚಿಗೆ ಇದೆ, ಮತ್ತೆ ಬಾರ್ಡ್ರಲ್ಲಿ ಇದ್ದೀನಿ, ಎಲ್ಲ ಜಾತಿ ಸ್ನೇಹಿತರುಗಳಿದ್ದಾರೆ. ನೀನು ಮಾಲೂರು ತಾಲೂಕಲ್ಲಿ ನೀನು ಯಾರ್ಯಾರಿಗೆ ಮಾತಾಡ್ತೀಯೋ ಅವ್ರಿಗೆಲ್ಲ ನನಗೆ ವಿರೋಧ ಮಾಡು ಅಂತ ಹೇಳಿದ್ಯಾ? ಇಲ್ಲ.
ನಾನು ಕೂಡ ಅಷ್ಟೇ, ರಾಜಕಾರಣ ಬೇರೆ, ಸಂಬಂಧ ಬೇರೆ, ಸ್ನೇಹ ಬೇರೆ. ಇದನ್ನು ಮಾತಾಡಬೇಡ್ರಿ ಅಂತೇಳಿ ನಾನು ನಿಮ್ಮ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಇದೇ ರೀತಿ ಮಾತಾಡೋದಾದರೆ ನಾನು ಕೂಡ ಪಕ್ಷದ ಹೈಕಮಾಂಡಿಗೆ ಇಲ್ಲಿವರೆಗೂ ಕೂಡ ನಾನು ಮಾತಾಡಿಲ್ಲ, ನಾನು ಎಲ್ಲೂ ಮಾತಾಡೋಕ್ಕೆ ಹೋಗೋದಿಲ್ಲ. ಪಕ್ಷದ ಮುಂದೆ, ಹೈಕಮಾಂಡ್ ಮುಂದೆ ನಾನು ಇದನ್ನು ನಾನು ಹೇಳಬೇಕಾಗ್ತದೆ. ಏನಾನ ಇದ್ದರೆ ನಿನ್ನೆ ಕೂಡ ಹೇಳಿದ್ದೀನಿ, ಮೂರು ಸಾರಿ ನಾನು ಎಮ್ ಎಲ್ ಎ ಸೀನಿಯರು ಅಂತೀರಲ್ಲ, ಆ ಸೀನಿಯರು ದೊಡ್ಡಸ್ಗೆ ತೋರಿಸ್ಬೇಕು ನೀವು. ಮೂರು ಸಾರಿ ಎಮ್ ಎಲ್ ಎ ನಿಮ್ಮ ದೊಡ್ಡಸ್ಕಿ ತೋರಿಸ್ಬೇಕು, ಏನು ಕರ್ಸ್ಬೇಕು, ಆರ್ಡ್ರ್ ಮಾಡ್ರಿ ನೀವು. ನಾವು ವಯಸ್ಸಲ್ಲಿ ಸಿಕ್ ನೀನು ಸಿಕ್ಕೋರು ಇರ್ಬೋದು, ನಾವು ದೊಡ್ಡವ್ರು ಇರ್ಬೋದು ವಯಸ್ಸಲ್ಲಿ. ನಾವು ನೀನು ಮೂರು ಸಾರಿ ಶಾಸಕನು ಸೀನಿಯಾರಿಟಿ, ನೀನು ಎಲ್ಲಿ ಕರಿತೀವಿ ಅಲ್ಲಿಗೆ ಬರ್ತೀವಿ. ಬಂದು ನಮ್ಮಲ್ಲಿ ಮಿಸ್ಟೇಕ್ ಇದ್ದರೆ ಹೇಳ್ರಿ, ನಾವು ಕೇಳ್ತೀವಿ. ನಿಮ್ಮಲ್ಲಿ ಏನೋ ಮಿಸ್ಟೇಕ್ ಇದ್ದರೆ, ನೀವು ಮೂರು ಸಾರಿ ಎಮ್ ಎಲ್ ಎ ಆಗಿದ್ರು ಕೂಡ ವಯಸ್ಸಲ್ಲಿ ನಾವು ದೊಡ್ಡವರಿದ್ದೀವಿ, ನಾವು ಹೇಳೋದು ಕೇಳಿದ್ರೆ ಒಳ್ಳೇದಕ್ಕೆ. ಇದನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅದೇ ರೀತಿ ಇವತ್ತು ನಮ್ಮ ತಾಲೂಕಲ್ಲಿ ಕೂಡ ಅಷ್ಟೆ.